ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಾವು ಇಲ್ಲೆಲ್ಲ ಸೇರಿದ್ದೇವೆ, ಮೊದಲನೇದಾಗಿ ಇದ್ರಿಗೆಲ್ಲ ಅಗತ್ಯವಾದಂಥ ಈ ನಮ್ಮ ಜಿಲ್ಲಾ ಅಧ್ಯಕ್ಷರಾದ BYREDDY sir ಅವ್ರಿಗೆ ಒಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏಕೆಂತಂದರೆ ಅವರು ಇವತ್ತಿಂದ ಸಮಾಜ ಸೇವೆ ಮಾಡ್ತಾ ಇಲ್ಲ, ಅವರು ತುಂಬ ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರೊಬ್ಬ ಶಿಕ್ಷಕರಾಗಿದ್ದರು, ಎಲ್ಲರಿಗೂ ಗೊತ್ತಿದೆ. ಅವರು last time M L A independent candidate ಆಗಿ ನಿಂತ್ಕೊಂಡಿದ್ರು. ನಿಂತ್ಕೊಂಡಿರ್ಬೇಕಾದ್ರೆ ಅವರು ಸೋತಿದ್ದಾರೆ. ಇರಲಿ, ಮುಂದಿನ ದಿನಗಳಲ್ಲಿ ನಾವು ಗೆಲ್ತೀವಿ ಅಂತ ನಮಗೆ ವಿಶ್ವಾಸ ಇದೆ. ಹಾಗೆ ನಮ್ಮ ಏನಂತಂದರೆ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅವತ್ತಿಂದನೂ. ಮಕ್ಕಳಿಗೆ ಬುಕ್ಸ್ ಕೊಡೋದಾಗಲಿ, ವಿದ್ಯಾರ್ಥಿಗಳಿಗೆ ಏನೇ ತೊಂದರೆ ಆದರೂ ಮೊದಲು ಅವ್ರು ಮುಂದೆ ಬರ್ತಾರೆ. ಅದು ನನಗೆ ಖುಷಿಯಾದಂಥ ವಿಚಾರ. ಅದರಿಂದಾಗಿ ನಾವೆಲ್ಲರೂ ಮುಂದೆ ಅವ್ರಿಗೆ ಸಪೋರ್ಟ್ ಮಾಡಿ ಅವರನ್ನು ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಹಾಗೆ ಮುಂದೆ ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಧನ್ಯವಾದಗಳು ಎಲ್ಲರಿಗೂ.
ಈಗ ಒಂದು ಮುಂದಿನ ಕಾರ್ಯಕ್ರಮ ಸರ್, ನೀವೆಲ್ಲ
ಇಲ್ಲ వద్దు వద్దు,
సార్ మీరు రెండు మాటలు మాట్లాడండి సార్.
ಎರಡು ಮಾತು, ಎರಡು ಮಾತು.
అంతర్జాతీయంలో మాట్లాడతాను. మీరు ముందున కార్యక్రమం చెప్పండి.
ముందు మాట్లాడండి
ఇందాడా మరి ఇందావా.
ಮುಂದಿನ ಕಾರ್ಯಕ್ರಮ ಇದು ಈಲಮ್ಮು ಈಲಮ್ ಚರ್ಚಲ್ಲಿ, ಈಲಮ್ ಇಲ್ಲೇ ಇನ್ನೊಂದು ಸ್ವಲ್ಪ ಮುಂದಕ್ಕೆ, ಹಾಂ ಈಲಮ್ಮು
ನೀಲಮ್ಮ ನೀಲಮ್ಮ.
ఇನ್ನು ಸ್ವಲ್ಪ ಮುಂದೆ
ಹಾಂ
ಚರ್ಚಲ್ಲಿ ಹಾಂ ಸ್ನ್ಯಾಕ್ಸ್ ಕೊಡುವ ಕಾರ್ಯಕ್ರಮ ಇರುತ್ತೆ.
ಮುಂದೆ.
ಹಾಂ
ಭಾನುವಾರ ಇರುತ್ತೆ. ಸಮಯವನ್ನು ನಾವು ತಿಳಿಸ್ತೀವಿ, ಮುಂದಿನ ಭಾನುವಾರ.
ಮುಂದಿನ ಭಾನುವಾರ. ಹಾಂ
ಯಾಕಂದರೆ ಜನರ ಮಧ್ಯೆನೂ ನಾವು ಹೋಗಬೇಕು, ಜನರಿಗೂ ನಾವು ಗೊತ್ತಾಗ್ತಾ ಇರಬೇಕು,
ಪಕ್ಷ ಸಂಘಟನೆ ಆಗಬೇಕು.
ಅದೇ ಆಗಬೇಕು. ಇದರ ಮುಂದಿನ ಕಾರ್ಯಕ್ರಮ ಮತ್ತೆ ಹೇಳ್ತೀನಿ. ಈಗ ನೆಕ್ಸ್ಟ್ ಭಾನುವಾರದ ಕಾರ್ಯಕ್ರಮ ಈಲಂ ಚರ್ಚಲ್ಲಿ ಕಾರ್ಯಕ್ರಮ ಇರುತ್ತೆ. ಸ್ನ್ಯಾಕ್ಸ್ ಕೊಡುವಂತಹ ಕಾರ್ಯಕ್ರಮ.
ತಿನ್ನುವ ಪದಾರ್ಥಗಳು
ಚರ್ಚಿಗೆ ಬ ಹಾಂ ಚರ್ಚಿಗೆ ಬರುವಂಥವರಿಗೆ ಸ್ನ್ಯಾಕ್ಸ್ ಕೊಡುವಂತಹ ಕಾರ್ಯಕ್ರಮ ಇರುತ್ತೆ. ಹೀಗೆ ನಾವು ಒಂದು ದೇವಸ್ಥಾನ, ಚರ್ಚು, ಮಸೀದಿ ಈ ಥರ ಒಂದ್ರ ದೇವಸ್ಥಾನದೊಂದಾಗಿದೆ. ಇವಾಗ ಚರ್ಚ್ಗೆ ಹೋಗ್ತೀವಿ, ಅದಾದಮೇಲೆ ಮಸೀದಿಗೆ ಕೂಡ ಹೋಗ್ತೀವಿ. ಯಾಕಂದರೆ ನಮ್ಮ ಪಕ್ಷ ಬಂದು ಸರ್ವಧರ್ಮಗಳ ಸಹಿಷ್ಣುತೆ ಅಂತ, ಎಲ್ಲ ಧರ್ಮಗಳು ಇಲ್ಲೇ ಇದೆ ಇದು ಇಲ್ಲಿ. ಮತ್ತು ಸರ್ವೇ ಜನೋ ಸುಖನೋ ಭವಂತು ಈ ಥರ ಇರೋದ್ರಿಂದ ನಮಗೆ ಜಾತಿ ಭೇದ ಭಾವ ಇಲ್ಲ.
ಸುಖಿನೋ ಭವಂತು.
ಎಲ್ಲಿ ಕಷ್ಟ ಇದೆಯೋ ಅಲ್ಲಿರ್ತೀವಿ, ಎಲ್ಲಿ ಬಡವರು ಇರ್ತಾರೋ ಅಲ್ಲಿರ್ತೀವಿ. ಅದಕ್ಕೋಸ್ಕರ ಎಲ್ಲ ಸಮಾನವಾಗಿ ದೇವಸ್ಥಾನ, ಚರ್ಚು, ಮಸೀದಿಗಳಿಗೆ ಮುಂದೆ ಹೋಗ್ತಾ ಇರ್ತೀವಿ. ಇದೇ ಅದೇ ಅಂತೇನಿಲ್ಲ. ಅದಾದಮೇಲೆ ನೆಕ್ಸ್ಟ್ ಪ್ರೋಗ್ರಾಮು ಆ ಚರ್ಚಲ್ಲಿ ನಾವು ತಿಳಿಸ್ತೀವಿ.
ಆಗ್ಬೋದು.
ಓಕೆ.